ಎಲ್ರಿಗೂ ನಮಸ್ಕಾರ, welcome back to my YouTube channel. ninnajotenannakate ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ಅಜಿತ್ ಅವ್ರನ್ನ ಕಟ್ಟಾಕಿರ್ತಾರೆ, ಬಾಯಿಗೆ ಟೇಪ್ನ ಕಟ್ಟಾಕಿರ್ತಾರೆ. ಅಜಿತ್ ಇದೆಲ್ಲ ಬೇಕು ಅಂತಾನೆ ಮಾಡ್ತಾ ಇರ್ತಾರೆ. ಭಯನ ಹೋಗ್ಲಾಡ್ಸಕ್ಕೋಸ್ಕರ ಅಜಿತ್ ಅವರು ಈ ತರ ಪ್ಲಾನ್ ಮಾಡಿರ್ತಾರೆ. ಅದನ್ನು ನೋಡಿದ ಭೂಮಿ, ಸಾಹೇಬ್ರೆ ಸಾಹೇಬ್ರೆ, ಏನಾಯ್ತು ಸಾಹೇಬ್ರೆ, ಯಾರು ನಿಮ್ಮನ್ನ ಈ ರೀತಿ ಕಟ್ಟಾಕಿದ್ದು? ಅಯ್ಯೋ ದೇವ್ರೆ, ಯಾರಾದ್ರೂ ಕಾಪಾಡ್ರಿ. ಇವೆಲ್ಲ ನೋಡ್ತಾ ಕೂತಿದಿರಲ್ಲ ಸಾಹೇಬ್ರು, ಇಷ್ಟು ಕಟ್ಟಾಕಿದ್ರು ನೀವೆಲ್ಲ ಏನ್ ಮನುಷ್ಯ ಅಂತ ಭೂಮಿ ಅವರು ಜೋರಾಗಿ ಕಿರ್ಚಾಡ್ತಾ ಇರ್ತಾರೆ. ಆಗ ಶ್ರವಣ್ ಹತ್ರ ಹೋಗ್ಬಿಟ್ಟು, ನಿಮ್ಗೇನ್ ಮನುಷ್ಯತ್ವನೇ ಇಲ್ವಾ? ಇವ್ರನ್ನ ಹತ್ರ ಕಟ್ಟಾಕಿದ್ರು ನಿಮ್ಗೆ ಯಾರಿಗೂ ಮನುಷ್ಯತ್ವನೇ ಇಲ್ವಾ? ಆಗ ಸಂಗೀತ ಅವ್ರ ಹತ್ರನೂ ಹೋಗ್ಬಿಟ್ಟು, ಅತ್ತೆ ನಿಮ್ಗಾದ್ರೂ ಒಂದ್ ಸ್ವಲ್ಪ ಮನುಷ್ಯತ್ವ ಇಲ್ವಾ? ನಿಮ್ ಮಗನ್ನ ಆ ಥರ ಕಟ್ಟಾಕಿದ್ದಾರೆ. ಮೇಲೂ ರೇಗಾಡ್ಬಿಟ್ಟು ಭೂಮಿ ಅವರು ಅಜಿತನ ಬಿಡಿಸ್ತಾರೆ. ಜೋರಾಗಿ ಗಟ್ಟಿಯಾಗಿ ಕಿರ್ಚ್ಬಿಟ್ಟು ಅಜಿತನ ತಪ್ಕೊಂತಾರೆ. ಸಾಹೇಬ್ರೆ ಸಾಹೇಬ್ರೆ, ಏನಾದ್ರು ನೋವಾಗ್ತಿದೆ ಸಾಹೇಬ್ರೆ, ನಿಮ್ಮನ್ನ ಈ ಪರಿಸ್ಥಿತಿಯಲ್ಲಿ ನಂಗೆ ನೋಡೋದಕ್ಕಾಗ್ತಿಲ್ಲ ಅಂತ ಜೋರಾಗಿ ಅಳ್ತಾ ಅಜಿತನ ತಪ್ಕೊಂತಾರೆ. ಆಗ ಅಜಿತನ ಗಟ್ಟಿಯಾಗಿ ತಪ್ಕೊಂಡು ಎಲ್ಲರ ಮುಂದೆ ತುಂಬಾ ಖುಷಿಯಿಂದ ಅಪ್ಕೊಂತಾರೆ. ಎಲ್ಲರೂ ಅದನ್ನ ನೋಡಿ ತುಂಬಾನೇ ಖುಷಿ ಪಡ್ತಾರೆ. ಕಡೆ ಅಜಿತ್ ಅವ್ರಿಗೂ ಕೂಡ ತುಂಬಾನೇ ಖುಷಿ ಆಗುತ್ತೆ ಭೂಮಿ ಅವ್ರು ತಪ್ಕೊಂಡಿರೋದು. ಕಡೆ ಸತ್ಯ ಮತ್ತೆ ನಚಿಕೇತ್ ಅವರು ಮಾಸ್ಕ್ ಹಾಕೊಂಡಿರೋದನ್ನ ತೆಗಿತಾರೆ. ಅದನ್ನು ನೋಡಿದ ಭೂಮಿ ಅವ್ರಿಗೆ ತುಂಬಾನೇ ಶಾಕ್ ಆಗುತ್ತೆ. ಸತ್ಯನ, ನೀವು ಮಾಸ್ಕ್ ಹಾಕೊಂಡಿದ್ದೀರಾ? ನಚಿಕೇತ್ ನೀವಿಬ್ರಾ? ಯಾಕೆ ಈ ರೀತಿ ಮಾಡಿದ್ರಿ? ಈ ರೀತಿ ಮಾಡಿ ನನ್ನನ್ನ ಎದುರಿಸ್ತಾ ಇದ್ದೀರಾ? ಭೂಮಿ ಅವರು ಕೇಳ್ತಾರೆ. ಎಲ್ಲ ನೋಡಿದ ಭೂಮಿ ಅವ್ರಿಗೆ ತುಂಬಾನೇ ಶಾಕ್ ಆಗುತ್ತೆ. ಆಗ ಅಜ್ಜಿಗೆ ಇದನ್ನು ನೋಡಿ ತುಂಬಾನೇ ಖುಷಿ ಆಗುತ್ತೆ. ಎಂತ ಸೊಸೆ, ಎಷ್ಟು ಒಳ್ಳೆ ಸೊಸೆ, ಅಜಿತ್ಗೋಸ್ಕರ ಪ್ರಾಣ ಬೇಕಾದ್ರೂ ಕೊಡ್ತಾಳೆ. ಒಂದೊಂದ್ಸತಿ ಅನ್ಸುತ್ತೆ ಶಾರದಾನೇ ಇವಳ ರೂಪದಲ್ಲಿ ಬಂದಿದ್ದಾಳ ಅಂತ, ಶಾರದನ್ ಮಗಳು ಇವಳೇನಾ ಅಂತ ಅನ್ಸುತ್ತೆ. ಅವಳ ಥರನೇ ಮಾಡ್ತಿದ್ದಾಳೆ. ಅವ್ರನ್ನ ಪ್ರೀತಿ ಮಾಡೋದಾಗಿರ್ಬೋದು, ದೇವ್ರ ಪೂಜೆ ಮಾಡೋದಾಗಿರ್ಬೋದು, ಎಲ್ಲ ವಿಷಯದಲ್ಲೂ ಅವಳ ಹೋಲಿಕೆನೇ ತುಂಬಾ ಇದೆ ಅಂತ ಅಜ್ಜಿ ತುಂಬಾನೇ ಖುಷಿ ಪಡ್ತಾರೆ ಮನ್ಸಲ್ಲೇನೆ. ಅದನ್ನೆಲ್ಲ ನೋಡಿದ ಅಶ್ವಿನಿ, ಥು, ಇವಳನ್ನ ನಿನ್ನೆನೆ ಸಾಯಿಸ್ಬಿಡ್ಬೇಕಿತ್ತು, ಹೇಗಾದ್ರೂ ಮಾಡಿ ಮನೆಯವ್ರನ್ನೆಲ್ಲ ನಾನು ಒಳಕ್ ಹಾಕುವುದಿತ್ತು, ಎಲ್ಲ ಹಾಳಾಗೋಯ್ತು ಅಂತ ಅಶ್ವಿನಿ ಮನ್ಸಲ್ಲೇ ಅನ್ಕೊಂತಾರೆ. ಭೂಮಿಯವರು ನಚಿಕೇತ್ ಯಾಕೆ ಈ ತರ ಮಾಡ್ದೆ, ಯಾಕೆ ಈ ತರ ನಂಗೆ ಎದುರಿಸ್ದೆ ಅಂತ ಕೇಳ್ತಾರೆ. ಆಗ ಅಜಿತ್ ಅವರು, ಇಲ್ಲ ಭೂಮಿ, ನಾನೇ ಈ ತರ ಎಲ್ಲ ಮಾಡ್ದೆ, ನಿಂಗೊಂದ್ ಸ್ವಲ್ಪ ಭಯ ಹೋಗ್ಲಿ ಅಂತ ಹೇಳ್ತಾರೆ. ಆಗ ಭೂಮಿಯವರು, ದೊಡ್ಡ ಸಾಹೇಬ್ರೆ, ನನ್ ಮನ್ಸಲ್ಲಿರೋ ಭಯ ಎಲ್ಲ ಹೋಯ್ತು ಅಂತ ಹೇಳಿ ಭೂಮಿ ಅವರು ತುಂಬಾನೇ ಖುಷಿ ಪಡ್ತಾರೆ. ಸಾಹೇಬ್ರೆ, ಏ ಇಲ್ಲ ನಂಗೆ ಸಾಹೇಬ್ರೆ ಅಂತ ಭೂಮಿ ಅವರು ಅಜಿತ್ ಹತ್ರ ಹೇಳ್ತಾರೆ. ಅದೇ ಕಾರಣಕ್ಕೂ ಹೆದರ್ಕೋಬಾರ್ದು ಭೂಮಿ, ನಾನ್ ನಿನ್ ಜೊತೆಗಿದ್ದೀನಿ, ಮೊದ್ಲಿನ ತರ ನೀನು ಹೆದರ್ಕೊಂಬಾರ್ದು, ಚೆನ್ನಾಗಿರ್ಬೇಕು ಭೂಮಿ ಅಂತ ಅಜಿತ್ ಅವರು ಹೇಳ್ತಾರೆ. ಆಗ ಭೂಮಿ ಅವರು ಅಜಿತನ ಪ್ರೀತಿಯಿಂದ ತಪ್ಕೊಂತಾರೆ. ಆಗ ಅಜಿತ್ ಅವರು, ಇಲ್ಲ ಭೂಮಿಗೆ ಯಾರು ಈ ರೀತಿ ಮಾಡಿದ್ದಾರೆ, ನಂಗೊಂದ್ ಸ್ವಲ್ಪ ಸುಳಿವು ಸಿಕ್ಕಿದೆ ಅಂತ ಹೇಳ್ತಾರೆ. ಯಾರೋ ಭೂಮಿಗೆ ಮೊದಲು ಚಾಕ್ಲೇಟ್ ಕೊಟ್ಟಿದ್ದಾರೆ, ಯಾರು ಕೊಟ್ಟಿರೋದು? ಚಾಕ್ಲೇಟ್ ತಿಂದ್ಮೇಲೆ ಅವಳು ಪ್ರಜ್ಞೆ ತಪ್ಪಿದಾಳೆ. ಅದನ್ನು ಕೇಳಿಸ್ಕೊಂಡ ಸಂಗೀತ ಅವರು, ಏನ್ ಭೂಮಿ ನೀನ್ ಚಾಕ್ಲೇಟ್ ತಿಂದಿದ್ಯಾ ಅಂತ ಕೇಳ್ತಾರೆ. ಚಾಕ್ಲೇಟ್ ತಿಂದಿದ್ಯಾ ನಿಜಾನಾ ಅಂತ ಕೇಳ್ತಾರೆ. ಆಗ ಭೂಮಿ ಅವರು ಹೌದು ಅಂತ ಹೇಳ್ತಾರೆ. ಆಗ ಭೂಮಿಗೆ ದೇವಯಾನಿ ಮತ್ತೆ ಅಂಜು ಮೇಲೆ ಅನುಮಾನ ಬರ್ತಾ ಇರುತ್ತೆ. ಚಾಕ್ಲೇಟ್ ಅಲ್ಲಿ ಏನೋ ಇದೆ, ಆ ಚಾಕ್ಲೇಟ್ ಅಲ್ಲಿ ಏನೋ ಬೆರೆಸಿದೀರಾ ಅಂತ ದೇವಯಾನಿ ಮೇಲೆ ಅನುಮಾನ ಪಡ್ತಾರೆ ಅಜಿತ್ ಅವರು. ಆಗ ದೇವಯಾನಿ, ಇಲ್ಲ ಅಜಿತ್, ನಾವೆಲ್ಲ ಆ ಚಾಕ್ಲೇಟ್ನ ತಿಂದಿದ್ದೀವಿ, ಹೇಗೆ ಅವಳೊಬ್ಳು ಮಾತ್ರ ಆ ಥರ ಆಗುತ್ತೆ ಅಂತ ಕೇಳ್ತಾರೆ. ಅಷ್ಟಕ್ಕೂ ನಾನು ಅವಳಿಗೆ ಆ ಥರ ಮಾಡಬೇಕು ಅಂತ ಯಾಕೆ ನಂಗೆ ಹಾಗನ್ಸುತ್ತೆ? ಅಷ್ಟಕ್ಕೂ ನೀವೆಲ್ಲ ಯಾಕೆ ನನ್ನ ಮೇಲೆ ಆ ಥರ ಅನುಮಾನ ಪಡ್ತಿದ್ದೀರಾ? ಹುಡುಗ ಹೇಳಿದ ತಕ್ಷಣ ನನ್ನ ಹೆಸರನ್ನ ಹೇಗೆ ನೀವೆಲ್ಲ ನಂಬಿಟ್ರಿ, ನಾನೇ ಮಾಡಿದೆ ಅಂತ. ಆಗ ಅಜಿತ್ ಅವರು, ಇಲ್ಲ, ಮನೆಯವರಲ್ಲಿ ನೀವೇ ಮಾಡಿರೋದು, ಸುಮ್ಮನೆ ಒಪ್ಕೊಳ್ಳಿ ಅತ್ತೆ ಅಂತ ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡ ಅಂಜು, ಯಾಕೆ ಅಜಿತ ಈ ಥರ ಎಲ್ಲ ಮಾತಾಡ್ತಿದ್ಯಾ? ಅದಕ್ಕೆಲ್ಲ ಕಾರಣ ನಾನೇ, ಮೀನಾ ಸಾಯಿಸ್ಬೇಕು ಅಂತ ಮಾತ್ರೆ ಹಾಕಿದ್ದು ನಾನೇ ಅಂತ ಅಂಜು ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡ ಅಜ್ಜಿಗೆ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಹೀಗೆ ಒಂದು ಜೋರಾಗಿ ಅಂಜುಗೆ ಬಾರಿಸ್ತಾರೆ. ಮನೇಲಿ ಇದ್ದು ಈ ಮನೆಯವ್ರನ್ನೇ ಸಾಯಿಸೋಕ್ ಹೊರಟಿದ್ಯಲ್ಲ, ನಿಂಗೇನ್ ತಲೆ ಕೆಟ್ಟಿದ್ಯಾ? ಆಗ ಅಂಜುಗೆ ಶಾಕ್ ಆಗುತ್ತೆ. ಅಜ್ಜಿ ಅಂತ ಜೋರಿಗೆ ಕಿರ್ಚ್ತಾರೆ. ಸಂಗೀತ ಅವರು ಕೂಡ, ಯಾಕೆ ನನ್ ಸೊಸೆ ಮೇಲೆ ಈ ತರ ಮಾಡಿದ್ಯಲ್ಲ, ಮುಚ್ಚೆ ಬಾಯಿ ಅಂತ ಹೇಳ್ತಾರೆ. ಆಗ ಅಜಿತ್ ಅವರು, ಇನ್ಮುಂದೆ ನಾನು ಯಾವುದೇ ಕಾರಣಕ್ಕೂ ಇವ್ರನ್ನ ಕ್ಷಮಿಸಲ್ಲ, ತಪ್ಪಾಯ್ತು ಅಂತ ಸುಮ್ನೆ ಬಿಟ್ಟೆ, ಈ ಸಲಿ ಅಂತೂ ವಿಷಯಕ್ಕೆ ಬಂದ್ಮೇಲೆ ನಾನು ಅವಳನ್ನ ಬಿಡೋ ಚಾನ್ಸೇ ಇಲ್ಲ, ಆಗ್ಲೇ ಈಗ್ಲೇ ಇವಳನ್ನ ಅರೆಸ್ಟ್ ಮಾಡ್ತೀನಿ ಅಂತ ಕಾನ್ಸ್ಟೇಬಲ್ನ ಕರೆದು ನಡಿ ಅಂಜು ಅಂತ ಹೇಳ್ತಾರೆ. ಕೈ ಹಿಡ್ಕೊಂಡು ಮುಂದೆ ಎಳ್ಕೊಂಡು ಹೋಗ್ತಾ ಇರ್ತಾರೆ. ಆಗ ಮನೆಯವ್ರು ಎಲ್ಲರೂ ತುಂಬಾ ಬೇಜಾರ್ ಮಾಡ್ಕೊಂತಾರೆ. ಭೂಮಿಗೆ ಇಷ್ಟೊಂದೆಲ್ಲ ನೋವು ಮಾಡಿದಳಲ್ಲ, ಇವಳಿಗೇನು ಒಂದ್ ಸ್ವಲ್ಪನೂ ಮನುಷ್ಯತ್ವನೇ ಇಲ್ವಾ ಅಂತ ಮನ್ಸಲ್ಲೇ ಅನ್ಕೊಂತಾರೆ. ಆಗ ದೇವಯಾನಿ, ಗೀತಾ ನೀನಾದ್ರೂ ನಿನ್ ಮಗನಿಗೆ ಹೇಳು, ಅಂಜುನ ಅರೆಸ್ಟ್ ಮಾಡ್ಬೇಡ ಅಂತ ಹೇಳು, ಪ್ಲೀಸ್ ಹೇಳು ಅಂತ ಕೇಳ್ಕೊಂತಾರೆ. ಆಗ ಸಂಗೀತ ಅವರು ಏನು ಮಾತಾಡದೆ ಸೈಲೆಂಟ್ ಆಗಿ ನಿಂತಿರ್ತಾರೆ. ದೇವಯಾನಿ ಅವರು ಅಂಜುನ ಬಿಡ್ಸೋಕೋಸ್ಕರ ಶ್ರವಣ್ ಅವ್ರ ಹತ್ರ ಹೋಗ್ಬಿಟ್ಟು, ನೀವಾದ್ರೂ ಹೇಳಿ, ಏನಾದ್ರೂ ಮಾಡಿ ನೀವು ಅರೆಸ್ಟ್ ಮಾಡ್ಬೇಡ ಅಂತ ಹೇಳಿ ಅಂತ ಕೇಳ್ಕೊಂತಾರೆ. ಆದ್ರೂ ಹೇಳಿ ಬಾವ ಅಂತ ದೇವಯಾನಿ ಅವರು ಕಣ್ಣೀರ್ ಹಾಕ್ತಾ ಇರ್ತಾರೆ. ಆಗ ದೇವಯಾನಿ ಅವ್ರಿಗೆ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಈಗ ಈ ಅಜಿತ ನನ್ನ ಮಗಳನ್ನು ಕೂಡ ದೂರ ಮಾಡ್ತಾ ಇದ್ದಾನೆ, ನಾನಂತೂ ಸುಮ್ನೆ ಬಿಡೋದಿಲ್ಲ, ನನ್ನ ಮಗಳು ಏನ್ ತಪ್ಪು ಮಾಡಿದ್ದಾಳೆ, ನಾನಂತೂ ನಿಮ್ನ ಸುಮ್ನೆ ಬಿಡೋದಿಲ್ಲ ಅಂತ ದೇವಯಾನಿ ಅವರು ಅನ್ಕೊಂತಾ ಇರ್ತಾರೆ. ದೇವಯಾನಿ ಅಂಜುನ ಅಲ್ಲಿ ಕರ್ಕೊಂಡು ಹೋಗ್ತಿದ್ರು ಯಾರಿಗೂ ಮನುಷ್ಯತ್ವನೇ ಇಲ್ವಾ, ಖಂಡಿತವಾಗ್ಲೂ ನಿಮ್ಗೆ ಯಾರಿಗೂ ಒಳ್ಳೇದಾಗೋದಿಲ್ಲ ಅಂತ ದೇವಯಾನಿ ಅವರು ಅನ್ಕೊಂತಾರೆ. ಎಲ್ಲನೂ ಕೇಳಿಸ್ಕೊಂಡ ದೇವಯಾನಿ ಅಂತ ನೋಡ್ತಾ ತುಂಬಾನೇ ಶಾಕ್ ಆಗ್ತಾರೆ. ಅವರು ಸ್ಟೇಷನ್ ಹತ್ರನೂ ಹೋಗ್ಬಿಟ್ಟು ನನ್ ಮಾತು ಕೇಳು ಅಜಿತ, ದಯವಿಟ್ಟು ಅರ್ಥ ಮಾಡ್ಕೊ, ಅಂಜುನ ಬಿಟ್ಬಿಡು, ಪ್ಲೀಸ್ ಬಿಡು ಅಂತ ಕೇಳ್ಕೊಂತಾರೆ. ಅಜಿತ್ ಅವರು, ಇಲ್ಲ ಅತ್ತೆ, ದಯವಿಟ್ಟು ನನ್ನ ಬಿಟ್ಬಿಡಿ, ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸ್ಲೇಬೇಕು, ಸತಿ ಶಿಕ್ಷೆ ಆದರೆ ದಯವಿಟ್ಟು ಇನ್ನೊಂದ್ಸತಿ ಅವರು ತಪ್ಪು ಮಾಡೋದಿಲ್ಲ. ದೇವಯಾನಿ, ನಂಗಿರೋದು ಒಬ್ಬೇ ಒಬ್ಳು ಮಗಳು, ಅರ್ಥ ಮಾಡ್ಕೋ ಅಜಿತ್, ಅವಳಿಗೋಸ್ಕರ ನಾನು ಬದುಕಿದ್ದೀನಿ, ದಯವಿಟ್ಟು ನನ್ನ ಅರ್ಥ ಮಾಡ್ಕೋ, ಬಿಟ್ಟು ಅವಳನ್ನ ಬಿಟ್ಬಿಡು ಅಂತ ದೇವಯಾನಿ ಅವರು ಕಣ್ಣೀರಾಗ್ತಾ ಇರ್ತಾರೆ. ಮಗಳನ್ನ ಮಾತ್ರನೇ ಹೇಳ್ತಿದಾರಲ್ಲ, ಅಲ್ಲ ನೀನು ನಿಮ್ ಮಗಳು ತರಾನೇ ಅಂತ ನಿಮ್ಗೆ ಗೊತ್ತಾಗ್ತಿಲ್ವಾ ಅತ್ತೆ? ಭೂಮಿನೂ ನಿಮ್ ಮಗಳು ತರಾನೇ ಅಂತ ನಿಮ್ಗೆ ಅನ್ನಿಸ್ತಿಲ್ವಾ? ನಿಮಗೆ ಅಷ್ಟೊಂದು ನೋವಾಗ್ತಿದ್ರು ನಿಮ್ಗೆ ಒಂಚೂರು ಕರುಣೆನೇ ಬರ್ಲಿಲ್ವಾ? ಅದನ್ನು ಕೇಳಿಸ್ಕೊಂಡ ದೇವಯಾನಿಯವರು ತುಂಬಾನೇ ಶಾಕ್ ಆಗ್ತಾರೆ. ಭೂಮಿ ಅವರು ಸಂಗೀತ ಅವ್ರ ಹತ್ರ ಹೋಗ್ಬಿಟ್ಟು ಅಂಜುನ ಬಿಡಿಸೋದಕ್ಕೆ ಹೇಗಾದ್ರೂ ಮಾಡಿ ಹೇಳಿ ಸಾಹೇಬ್ರ ಹತ್ರ ಅಂತ ಕೇಳ್ತಾರೆ. ಸಂಗೀತ ಅವರು, ನಿಂಗೆ ಅಷ್ಟೆಲ್ಲ ಕೆಟ್ಟದ್ ಬಯಸಿದ್ರು ನೀನು ಅವ್ರಿಗೆ ಒಳ್ಳೇದ್ ಮಾಡ್ತಿದ್ಯಲ್ಲ, ಬರ್ತೀನಿ ಅಂತ ಭೂಮಿ ಅವರು ಹೋಗ್ತಾರೆ. ಸಂಗೀತ ಅವರು, ನಿಂಗೆ ಅಷ್ಟೆಲ್ಲ ಕೆಟ್ಟದ್ ಬಯಸಿದ್ರು ನೀನೇ ಹೋಗ್ತಿದ್ಯಲ್ಲ, ಬೇಡ, ಅವ್ರೇನೇ ಆದ್ರೂ ನಮ್ಮವ್ರೇ ಅವರಲ್ವಾ, ನಂಗೆ ಯಾಕೋ ಸರಿ ಕಾಣಿಸ್ತಿಲ್ಲ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. Thank you for watching.